ವಿಧಾನಸೌಧದಲ್ಲಿ ಅಧಿವೇಶನ ಏನು ನಡೀತಾ ಇದೆ, ಈ ಒಂದು ಅಧಿವೇಶನದಲ್ಲಿ ಹಲವು ವಿಧೇಯಕಗಳ ಮಂಡನೆಗೆ ಈ ಅಧಿವೇಶನ ಸಾಕ್ಷಿಯಾಗ್ತಾ ಇದೆ. ನಾವು ನೋಡ್ತಾ ಇದ್ವಿ, ಅಧಿವೇಶನ ಪ್ರಾರಂಭದ ದಿನದಿಂದಲೂ ಕೂಡ ಹಲವಾರು ವಿಚಾರಗಳನ್ನು ಇಟ್ಕೊಂಡು ರಾಜಕೀಯ ದಂಗಲ್ಗಳು ನಡೀತಾ ಇತ್ತು. ವಿರೋಧ ಪಕ್ಷದವರು ಸರ್ಕಾರದ ಕಾಲೆಳಿಲಿಕ್ಕೆ ಪ್ರಯತ್ನವನ್ನ ಪಟ್ಟರೆ, ಸರ್ಕಾರದವರು ವಿರೋಧ ಪಕ್ಷದವರ ಹೇಳಿಕೆಗಳನ್ನು ಸಾರಾಸಗಟಾಗಿ ತಳ್ಳಿ ಹಾಕಿ ಸರ್ಕಾರದ ನಿಲುವನ್ನು ಪ್ರತಿಪಾದನೆ ಮಾಡ್ತಾ ಇದ್ರು. ಇದೀಗ ಇವತ್ತು ವಿಧಾನಸೌಧದಲ್ಲಿ ಗ್ರೇಟರ್ ಬೆಂಗಳೂರು ವಿಧೇಯಕವನ್ನ ಮಂಡನೆ ಮಾಡಲಾಗಿದೆ. ಗ್ರೇಟರ್ ಬೆಂಗಳೂರು ಆಡಳಿತ ತಿದ್ದುಪಡಿ ವಿಧೇಯಕವನ್ನ ಮಂಡನೆ ಮಾಡಲಾಯಿತು. ವಿಧೇಯಕ ಮಂಡಿಸಿದ ಡಿಸಿಎಂ ಡಿಕೆ ಶಿವಕುಮಾರ್. ವಿಧಾನಸೌಧದಿಂದ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಗ್ರೇಟರ್ ಬೆಂಗಳೂರು ವಿಧೇಯಕ ಮಂಡನೆ.
ಕ್ಲಾರಿಟಿ ಅಂಡ್ ಪರಿಹಾರ. I am already on the job. I have done lot of meetings on that. ನಮಗೂ ಗೊತ್ತಿದೆ, ನಾಲ್ಕು ಲಕ್ಷ ಜನ ಜಾರ್ಜ್ ಅವ್ರಿಗೆ ಅರ್ಜಿ ಹಾಕೊಂಡು ಕೂತವ್ರೆ ಕನೆಕ್ಷನ್ ಕೊಡು ಅಂತ
ತರ್ರಿ. ಇದನ್ನು ಕಾನೂನು, ಇದನ್ನು ಪಾಸ್,
ಒಂದ್ ನಿಮಿಷ, ಒಂದ್ ನಿಮಿಷ.
ಅಂದ್ಬಿಟ್ಟು.
ಬಿಲ್ ಪಾಸ್ ಮಾಡ್ಕೊಂಡು
ನೀವು ಬಿಲ್ ಬಿಲ್ ಬಗ್ಗೆ ಮಾತಾಡಿ, ಅದ್ರ
ಹೌದು, ಒಂದ್
ಬಿಲ್ ಬಗ್ಗೆ ಬಿಲ್ ಬಗ್ಗೆ ಮಾತಾಡಿ, bill ಬಗ್ಗೆ
ಬಗ್ಗೆ ಬೇರೆ ಬರೋಣ. You you come on this bill,
sir
ಮಾತಾಡಿ.
whatever ಅವ್ರು ಏನೋ ಬಿಲ್ ತಂದಿದಾರಲ್ಲ ಅದ್ರ ಬಗ್ಗೆ ಮಾತಾಡಿ, ಆಮೇಲೆ ಮಿಕ್ಕಿದ್ ಮಾತಾಡೋಣ.
ಅಧ್ಯಕ್ಷರೇ, ತರ್ಟಿ ಫಾರ್ಟಿ ಅಲ್ಲ ಸರ್ ಇದು. ಸರ್ ಸರ್ ಟೆಂಪ್ರವರಿ ಕನೆಕ್ಷನ್ ಕೊಡ್ತಾ ಇಲ್ಲ.
ಅಲ್ಲ ಅಲ್ಲ,
ಅಧ್ಯಕ್ಷರೇ, ನೀವು ಇನ್ನು ಬಿಲ್ಡಿಂಗ್ ಕಟ್ಟೋದು ಹೋಗ್ಬಿಡ್ಲಿ, ಟೆಂಪ್ರವರಿ ಕನೆಕ್ಷನ್ ಕೊಡ್ತಾ ಇಲ್ಲ ಅಲ್ವಾ ಸರ್?
ಈಗ
ಸತಿ
ಅದನ್ನೇ
ಡಿಟೇಲ್ ಆಗಿ ಸ
ಸತಿ ಸರ್, ಸತಿ
ಮನೆ ಕಟ್ಟಕ್ಕೂ ಕೊಡ್ತಾ ಇಲ್ಲ, ತರ್ಟಿ ಫಾರ್ಟಿಗೆ
ಸತೀಶ್ ರೆಡ್ಡಿ ಅವರ
ಸತೀಶ
ಟೆಂಪ್ರವರಿಗೂ ಕೊಡ್ತಾ ಇಲ್ಲ.
ಸತೀಶ್ ರೆಡ್ಡಿ ಅವರ ಈಗ ಅಲ್ಲ, ಈಗ ಬಿಲ್ ಬಗ್ಗೆ ಅಷ್ಟು ಚರ್ಚೆ ಮಾಡ್ರಿ, ಆಮೇಲೆ ಖಾಲಿ ರೆಸಲ್ಯೂಷನ್ ಹಾಕಿ ಆಮೇಲೆ ಬೇಕಾದ್ರೆ ಒಂದು ಅರ್ಧ ತಾಸು ಚರ್ಚೆ ಮಾಡೋಣ.
ಸತೀಶ್ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ನಾವು ಒಂದ್ ನಿಮಿಷ ನಮ್ಮ ಮಾತು ಕೇಳಿ ಸರ್, ಒಂದ್ ನಿಮಿಷ ಮಾತಾಡ್ತೀನಿ ಕೇ ಒಂದ್ ನಿಮಿಷ ಸರ್. ಸಭಾಧ್ಯಕ್ಷರೇ, ಈ ಬಿಲ್ ತರುವಂತ ಪರಿಸ್ಥಿತಿ ಯಾಕೆ ನಿರ್ಮಾಣ ಆಯ್ತು ಹೇಳಿ? ಈ ತಿದ್ದುಪಡಿ, ಹೌದು, ಅದನ್ನೇ ಮಾತಾಡ್ತಾ ಇದ್ದೀನಿ.
ಸುಪ್ರೀಂ ಕೋರ್ಟ್ ಆರ್ಡ್ರು
ನೀನು ಎಲ್ಲ ಕೆಲಸ
ಈ ಬಿಲ್ಲಿಗೆ ತಿದ್ದುಪಡಿ ಯಾಕೆ ತರ್ತಿದ್ದಾರೆ?
ಅದಕ್ಕೆ
ಆ ತಿದ್ದುಪಡಿ ತಂದಿರೋ ಕಾರಣನೇ ನಾ ಮಾತಾಡ್ತಿರೋದು. ಸಬ್ಜೆಕ್ಟು ವಿಚಾರವನ್ನ ಬಿಟ್ಟು ಈ ಕಡೆನೂ ಒಂದು ಸ್ವಲ್ಪನೂ ಡೈವರ್ಟ್ ಆಗ್ತಿಲ್ಲ. ಹಾಗಾಗಿ ಇವತ್ತು ನಾನೇನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ, ಈ ಬೆಳಕಿಗೆ ಚೆಲ್ಲೋದು. ಇವತ್ತು ಇಡೀ ದೇಶದಲ್ಲಿ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಇಡೀ ದೇಶದ ಎಲ್ಲ ರಾಜ್ಯಕ್ಕೂ ಅನ್ವಯ ಆಗುವಂಥದ್ದು.
ಹೌದು.
ಇವತ್ತು ಯಾವ ರಾಜ್ಯದ ಸಮಸ್ಯೆ ಆಗಿತ್ತೋ ಆ ರಾಜ್ಯದಲ್ಲಿ ಇನ್ನ ಕಡ್ಡಾಯ ಮಾಡಿಲ್ಲ. ಎಲ್ಲ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಬಂದಿರೋದನ್ನೆಲ್ಲ ತಕ್ಷಣ ಅನುಷ್ಠಾನ ಮಾಡುವಂಥದ್ದಾಗುತ್ತಾ? ಇವತ್ತು ಉದ್ದೇಶ ಏನಿದೆ? ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟು ಅಕ್ರಮ ಸಕ್ರಮ ವಿಚಾರದಲ್ಲೂ ಇಂಟ್ರಿಮ್ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ, ಇಂಟ್ರಿಮ್ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ. ಎಷ್ಟು ಕಾಲ ಆಯ್ತು ಕೊಟ್ಟು? ಹೈಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ, ಅದನ್ನೇ ಅಪೆಲ್ಡ್ ಮಾಡಿ ಇಂಟ್ರಿಮ್ ರಿಲೀಫ್ ಅನ್ನ ಸುಪ್ರೀಂ ಕೋರ್ಟ್ ಕೊಟ್ಟಿದ್ದಾರೆ, ಅದನ್ನ ಯಾಕೆ ತಗೊಂಡಿಲ್ಲ ಇವತ್ತು? ಯಾವ್ದನ್ನ
ಓ ಸ್ವಲ್ಪ ನಾವು ತಿಳ್ಕೊಳ್ಳೋಣ. ಎಲ್ಲಿ ಎಲ್ಲಿ ಓದ್ಲಿ, ತಗೊಳ್ಳಿ ತಗೊಳ್ಳಿ.
ಇವ್ರು ಕೊಡಿ, ಓದಿ ಪ್ಲೀಸ್. ಯಾಕೆಂದ್ರೆ ಅದು ಪಬ್ಲಿಕ್ಕಿಗೆ ನಾವು ಏನೋ ರಿಲೀಫ್ ಕೊಟ್ಟರು ನಾವು ಮಾಡ್ತಾ ಇಲ್ಲ ಅನ್ನೋದು ಬೇಡ. ಪ್ಲೀಸ್ ಓದಿ ಸ್ವಲ್ಪ, ನಾವು ತಿಳ್ಕೊತೀವಿ. You educate us please.
S, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಸರ್ಕಾರದಲ್ಲಿ ಇವತ್ತು ಅಧಿವೇಶನದಲ್ಲಿ ವಿಧೇಯಕವನ್ನು ಡಿ ಸಿ ಎಂ ಮಂಡಿಸಿದ್ದಾರೆ. ಗ್ರೇಟರ್ ಬೆಂಗಳೂರು ಹೆಸರು, ಹೆಸರಲ್ಲಿ ಗ್ರೇಟ್ ಮಾಡ್ತಾ ಇದ್ದೀರಾ, ಇಲ್ಲ ನಿಜವಾಗ್ಲೂ ಬೆಂಗಳೂರಲ್ಲಿ ಅಂಥದ್ದೇನಾದರೂ ಗ್ರೇಟ್ ಅನ್ನೋದು ನಿಮಗೇನಾದರೂ ಕಾಣಸಿಗುತ್ತಾ ಅಂತ ಪ್ರಶ್ನೆ ಸರ್ಕಾರಕ್ಕೆ ನೇರವಾಗಿ ಕೇಳ್ತಾ ಇದ್ದೀನಿ. ಯಾಕೆಂದರೆ ಸಿಲಿಕಾನ್ ಸಿಟಿ ಆಯಿತು, ಗಾರ್ಡನ್ ಸಿಟಿ ಆಯಿತು, ಅದಕ್ಕೆ ವಿರುದ್ಧವಾಗಿ ಗಾರ್ಬೇಜ್ ಸಿಟಿನೂ ಕೂಡ ಹೇಳಿಬಿಟ್ರು ಜನಗಳೆಲ್ಲ. ಈ ಹಂತಕ್ಕೆ ತಂದು ನಿಲ್ಲಿಸಿದ್ದೀರಿ ನೀವು ರಾಜಕಾರಣಿಗಳು ಬೆಂಗಳೂರು ನಗರವನ್ನ. ಕೆಂಪೇಗೌಡರ ಜಯಂತಿ ಬಂದ್ರೆ ಹಾರ ತುರಾಯಿ ಹಾಕಿ ಕಾರ್ಯಕ್ರಮಗಳಲ್ಲಿ ಮಾಡೋದಕ್ಕೆ ತಾ ಮುಂದು ನಾ ಮುಂದು ಅಂತ ಪಕ್ಷಾತೀತವಾಗಿ ನಿಂತ್ಕೊಳ್ತೀರಲ್ಲ, ಸೋ ಕಾಲ್ಡ್ ಬಿಜೆಪಿ ಮತ್ತೆ ಕಾಂಗ್ರೆಸ್ನ ರಾಜಕಾರಣಿಗಳೇ, ಇಬ್ಬರಿಗೂ ಹೇಳ್ತಾ ಇದ್ದೀನಿ, ವಿರೋಧ ಪಕ್ಷದಲ್ಲಿರುವಂಥ ಬಿಜೆಪಿ, ಆಡಳಿತ ಪಕ್ಷದಲ್ಲಿರುವಂಥ ಕಾಂಗ್ರೆಸ್, ಬಿಡ್ರಿ ಈ ಥರದ ರಾಜಕಾರಣ ಮಾಡೋದನ್ನ. ಗ್ರೇಟರ್ ಬೆಂಗಳೂರು ಅಂತ ವಿಧೇಯಕದಲ್ಲಿ ಮಂಡಿಸ್ತಾರೆ. ಕನಿಷ್ಠ ಕನಿಷ್ಠವಾಗಿ ನಿಮಗೆ ಕಾಳಜಿ ಇದ್ದಿದ್ರೆ ರೆಡ್ ಕಾರ್ಪೆಟ್ ಅಲ್ಲಿ ಮಾನ್ಯ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳೇ, ಸಿ ಎಂ ಸಾಹೇಬ್ರೆ, ಮೊನ್ನೆ ಬೆಂಗಳೂರಲ್ಲಿ ಮಳೆ ಬಂತಲ್ವಾ, ಮುಂಗಾರಿಗೂ ಮುಂಚೆ ಬೆಂಗಳೂರಿನಲ್ಲಿ ಮಳೆ ಆರ್ಭಟಿಸ್ತಲ್ಲ, ಹೋಗಿದ್ರಲ್ಲ ಎಚ್ ಬಿ ಆರ್ ಲೇಔಟಲ್ಲಿ ಯಾವೆಲ್ಲ ಮನೆಗಳಿಗೆ ನೀರು ನುಗ್ಗಿದೆ, ಯಾವೆಲ್ಲ ಮನೆಗಳಿಗೆ ಮೋರಿ ನೀರು ನುಗ್ಗಿದೆ ಅಂತ ನೋಡೋದಕ್ಕೆ ರೆಡ್ ಕಾರ್ಪೆಟ್ ಅಲ್ಲಿ ಹಾಸಿ ನಿಮ್ಮನ್ನ ಸಹ ಅಲ್ಲಿ welcome ಅನ್ನ ಮಾಡ್ಕೋತಾರೆ. ಏನ್ ನಿರೀಕ್ಷೆ ಮಾಡೋದು ನಿಮ್ಮಿಂದ? ಗ್ರೇಟರ್ ಬೆಂಗಳೂರನ್ನ ಹೆಸರು ಚೇಂಜ್ ಮಾಡೋದಕ್ಕೆ ನೀವೇ ಬೇಕಾ? ಕನಿಷ್ಠ ನೀವು ಹೆಸರು ಚೇಂಜ್ ಮಾಡೋದ್ರಲ್ಲಿ ತೋರಿಸಿರುವಂತಹ ಆ ಕಾಳಜಿಯನ್ನ ನಿಜವಾಗ್ಲೂ ಬೆಂಗಳೂರು ಅಭಿವೃದ್ಧಿ ಆಗಬೇಕು ಅನ್ನೋ ದೃಷ್ಟಿಕೋನದಲ್ಲಿ ಪಾಯಿಂಟ್ ಒನ್ ಪರ್ಸೆಂಟ್ ನೀವು ತೋರಿಸಿದ್ರೆ ಇವತ್ತು ಬೆಂಗಳೂರಿನಲ್ಲಿ ಈ ತರದ ಹಲವು ಪರಿಸ್ಥಿತಿಗಳಿಗೆ ನಾವು ಸಾಕ್ಷೀಕರಿಸಬೇಕಾಗಿರಲಿಲ್ಲ. ನೂರಾರು ಕಿಲೋಮೀಟರ್ ರಸ್ತೆ ಹದಗೆಟ್ಟೋಗಿದೆ. ಮಹಾನಗರ ಪಾಲಿಕೆಗೆ ಆಯ್ಕೆಯಾಗಿದ್ದ ನಗರಸಭೆ ಸದಸ್ಯರುಗಳು ಐದು ವರ್ಷ ಆಯಿತು ಸೊಳ್ಳೆ ಹೊಡಿತಿದ್ದಾರೆ.
ಇವತ್ತಿಗೂ ನಿಮಗೆ ಬಿ ಬಿ ಎಂ ಪಿಯ ಚುನಾವಣೆ ಮಾಡೋಕ್ಕಾಗ್ಲಿಲ್ಲ ಸರ್ಕಾರಕ್ಕೆ. ಟೈಟಲ್ ಚೇಂಜ್ ಮಾಡ್ಕೊಂಡು ಕೂತಿದ್ದೀರಾ. ಮಾಡಬೇಕಾದ ಟೈಟಲ್ ಚೇಂಜ್ಗಳು ತುಂಬಾ ಇದೆ. ಸಿ ಐ ಡಿ ಭವನ ಇವತ್ತು karnataka ದಲ್ಲಿದೆ, ಕಾರ್ಟನ್ ಭವನ ಅಂತಿದೆ. ಅಂಥವೆಲ್ಲ ಚೇಂಜ್ ಮಾಡಿ ಕುತ್ಕೊಂಡು ಕನ್ನಡಿಗರಾದ್ರೂ ನಿಮ್ಮ ನೋಡಿ ಅಪ್ರಿಷಿಯೇಟ್ ಮಾಡ್ತಾರೆ, ಹೆಮ್ಮೆ ಪಡ್ತಾರೆ. ಸರ್ಕಾರ ಬಂದು ಇಂಗ್ಲಿಷ್ ಬೋರ್ಡ್ಗಳನ್ನೆಲ್ಲ ತೆಗಿತಪ್ಪ ಅಂತ. ಹೆಸರುಗಳಲ್ಲಿ ಚೇಂಜ್ ಮಾಡೋದಕ್ಕೆ ರಾಜಕಾರಣ, ಅಭಿವೃದ್ಧಿ ಮಾಡೋದ್ರಲ್ಲಿ ರಾಜಕಾರಣ. ನಿಮಗೂ ಸರಿ ಹೋಗಿದೆ ಅಲ್ವಾ? ವಿರೋಧ ಪಕ್ಷದವರು ಒಂದ್ ಕಡೆ ಯತ್ನಾಳು, ಒಂದ್ ಕಡೆ ವಿಜೇಂದ್ರ ಅಂತ ಕಿತ್ತಾಡ್ಕೊಂಡು ಕುತ್ಕೊಂಡ್ರು. ಪ್ರಶ್ನೆ ಮಾಡೋರಿಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ. ನೀವು ಮಾಡಿದ್ದೇ ರಾಜ್ಯಭಾರ. ಗ್ರೇಟರ್ ಬೆಂಗಳೂರು ಅಂತೆ. ಈ ವಿಧೇಯಕ ಮಂಡನೆ ಮಾಡಿದಿರಲ್ಲ, ಅದಕ್ಕಾದ್ರೂ ಜವಾಬ್ದಾರಿಯುತವಾಗಿ ಅದಕ್ಕೆ ತಕ್ಕನಂಗೆ ನಡ್ಕೊಂಡ್ರೆ ಬಹಳ ಒಳ್ಳೇದು ಅನ್ಸುತ್ತೆ. ಜನ ಇವತ್ತು ಬಾಯಿ ಬಂದಂಗೆ ಮಾತಾಡ್ತಾ ಇದ್ದಾರೆ ರೀ. ಮಳೆಗಳು ಬಂದ್ರೆ ನಿಮ್ಗೆ ಹೇಳ್ತೀನಿ, ಬಿ ಜೆ ಪಿ ಅವ್ರಿಗೂ ಅಷ್ಟೇ, ಕಾಂಗ್ರೆಸ್ನವ್ರಿಗೂ ಅಷ್ಟೇ, ನೀವು ಅಧಿಕಾರದಲ್ಲಿದ್ದ ಅವ್ರು ವಿರೋಧ ಪಕ್ಷದಲ್ಲಿದ್ದಾಗ ಏನು ಮಳೆ ಬಂದು ಬೆಂಗಳೂರಿನಲ್ಲಿರುವಂಥ ಬ್ಯಾಟ್ರಾಯನ್ಪುರ ಆ ದೇವಸ್ಥಾನಗಳ ಹತ್ರ ಎಲ್ಲ ನೀರುಗಳು ನುಗ್ತು ಅಂದ್ರೆ ಏನ್ ಛತ್ರಿಗಳನ್ನ ಇಟ್ಕೊಂಡು ಬಂದು ರಾಜಕಾರಣ ಮಾಡ್ತೀರಲ್ಲ. ಬಿ ಬಿ ಎಂ ಪಿ ಮಲಗಿದ್ಯಾ, ಬಿ ಬಿ ಎಂ ಪಿ ಅಧಿಕಾರಿಗಳು ಮಲಗಿದಾರ, ಸರ್ಕಾರ ಏನ್ ಮಾಡ್ತಿದೆ, ಜನ ಇಡೀ ಶಾಪ ಆಗ್ತಿದಾರೆ ಅಂತ ಹೇಳ್ತೀರಲ್ಲ. ನೀವು ಮಾಡೋದು ಅದೇ ಹಣೆ ಬರ. ಅವತ್ತು ಬಿಜೆಪಿ ಅಧಿಕಾರದಲ್ಲಿದ್ದ ಕಾಂಗ್ರೆಸ್ ಮಾಡ್ತು, ಇವತ್ತು ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗ ಬಿಜೆಪಿ ಮಾಡುತ್ತೆ. ನಿಮಗೆ ಕನಿಷ್ಠವಾಗಿ ಜನ ಹಿಡಿದು ನಿಂದ್ರಿಸಿ ಕೇಳ್ತಾ ಇಲ್ಲ ನೋಡಿ, ಅದಕ್ಕೆ ನೀವು ಆಡ್ತಾ ಇದ್ದೀರಾ ಆಟಗಳನ್ನ. ನಿಲ್ಸಿ ಸಾಕು. ಹೆಸರುಗಳನ್ನ ಬದಲಾವಣೆ ಮಾಡೋದ್ರಲ್ಲಿ ಇರುವಂತ ಕಾಳಜಿನ ಅಭಿವೃದ್ಧಿನಲ್ಲೂ ತೋರಿಸಿ. ಜನ ಸುಟ್ಟು ಕರ್ಕಲಾಗ್ತಾ ಇದ್ದಾರೆ ಬೆಂಗಳೂರಿನಲ್ಲಿ, ಓಡಾಡೋದಕ್ಕೆ ರಸ್ತೆಗಳಿಲ್ಲ. ಮಾಡ್ಕೊಂಡಿರೋ ಟೆಂಡರ್ ಅವನು ಪರ್ಸೆಂಟೇಜ್ಗಳ ಲೆಕ್ಕದಲ್ಲಿ ತಿಂದ್ಕೊಂಡು ಹೋಗಿ ಕೆಲಸ ಮಾಡ್ತಾ ಇಲ್ಲ. ಅದನ್ನ ನೋಡಿ ಏನು ಆರ್ಡರ್ಗಳನ್ನ ಮಾಡ್ತೀರಲ್ಲ, ಬಂದು ಬಿ ಬಿ ಎಂ ಪಿ ಅವ್ನು ನಿಂತ್ಕೊಂಡು ಒಂದು ಫೋಟೋ ತಕ್ಕೊಂಡು ಅಲ್ಲಿರೋ ತ್ಯಾಪೆನ ಇಲ್ಲಿ ಹಚ್ಚಿ ಫೋಟೋ ಅಪ್ಲೋಡ್ ಮಾಡಿದ್ರೆ ಬಿಲ್ ಸ್ಯಾಂಕ್ಷನ್ ಮಾಡ್ತೀರಿ. ನೈಜತೆಯ ತನಿಖೆಯನ್ನ ಮಾಡ್ರಿ, ಆಗ ನಿಮ್ಗೆ ಗೊತ್ತಾಗತ್ತೆ ನಿಮ್ಮ ಅಧಿಕಾರಿಗಳು ಎಷ್ಟು ಮಟ್ಟಿಗೆ ಕೆಲಸ ಮಾಡ್ತಿದ್ದಾರೆ ಅಂತ. ಬಿ ಬಿ ಎಂ ಪಿ ಚುನಾವಣೆ ಮಾಡೋಕ್ಕಾಗಿಲ್ಲ, ನಗರಸಭೆ ಸದಸ್ಯರುಗಳೆಲ್ಲ ಖಾಲಿ ಕುತ್ಕೊಂಡವ್ರೆ, ಇರೋ ಎಮ್ ಎಲ್ ಎಗಳು ಅಧಿಕಾರದಲ್ಲಿ ಬರುವಂತ ದುಡ್ಡುಗಳನ್ನ ಇಟ್ಕೊಂಡು ಅಭಿವೃದ್ಧಿ ಮಾಡ್ತೀನಿ ಅಂತೀರಿ. ಈಗಲಾದ್ರೂ ಸರ್ಕಾರ ಎಚ್ಚೆತ್ಕೊಂಡು ವಿರೋಧ ಪಕ್ಷ ಕೇಳುತ್ತೋ ಬಿಡುತ್ತೋ, ಕೈ ಕಟ್ಕೊಂಡು ಕುತ್ಕೊಳ್ಳುತ್ತೋ, ನೀವು ಮಾಡೋ ಕೆಲಸನಾದ್ರೂ ಕರೆಕ್ಟಾಗಿ ಮಾಡಿ. ಈ ಜವಾಬ್ದಾರಿನ ವಿಧೇಯಕ ಮಂಡಿಸಿದಿರಲ್ಲ, ಆ ಜವಾಬ್ದಾರಿನ ಉಳಿಸ್ಕೊಂಡು ನಡ್ಸ್ಕೊಂಡು ಹೋಗಿ.